ರೈತರಿಗೆ ಬರ ಪರಿಹಾರ ನೀಡದೆ ಜಿಲ್ಲಾಡಳಿತ ನಿರ್ಲಕ್ಷ್ಯ ವಹಿಸ್ತಾ ಇದೆ ಅಂತ ಅನ್ನದಾತರು ಆರೋಪವನ್ನು ಮಾಡ್ತಾ ಇದ್ದಾರೆ. ಯಾದಗಿರಿ ಜಿಲ್ಲೆಯಲ್ಲಿ ನೆಪಕ್ಕೆ ಮಾತ್ರ ಸಹಾಯವಾಣಿಯನ್ನು ಕೊಟ್ಟಿದ್ದಾರೆ, ಆದರೆ ರೈತರಿಗೆ ಯಾವುದೇ ರೆಸ್ಪಾನ್ಸ್ ಸಿಗ್ತಾ ಇಲ್ಲ ಅಂತ ಆರೋಪಿಸಲಾಗ್ತಾ ಇದೆ. ಸುರಪುರ, ಶಹಪುರ, ಗುರುಮಿಟ್ಕಲ್, ವಡಗೇರ ಹಾಗೆಯೇ ಹುಣಸಗಿ ತಾಲೂಕಿನಲ್ಲಿ ಸಹಾಯವಾಣಿಗೆ ಕರೆ ಮಾಡಿದ್ರೆ ಜಿಲ್ಲಾಡಳಿತ ನಿರ್ಲಕ್ಷ್ಯ ಮಾಡ್ತಾ ಇದೆ ಅಂತ ಅನ್ನದಾತರು ತೀವ್ರ ಅಸಮಾಧಾನವನ್ನು ವ್ಯಕ್ತಪಡಿಸಿದ್ದಾರೆ. ಇನ್ನು ಅನ್ನದಾತರಿಗೆ ಬರಪರಿಹಾರದ ಜೊತೆಗೆ ಜಿಲ್ಲಾಡಳಿತದಿಂದ ಸ್ಪಂದನೆ ಸಿಗದೆ ಆ ಬೇಸರ ಕೂಡ ಉಂಟು ಮಾಡಿಕೊಂಡಿದ್ದಾರೆ. ಜಿಲ್ಲಾಧಿಕಾರಿ ಡಾಕ್ಟರ್ ಸುಶೀಲಾ ಬಿ ಹೊರಡಿಸಿರುವಂತಹ ಆದೇಶವನ್ನು ಪಾಲಿಸದೆ ಅಧಿಕಾರಿಗಳು ನಿರ್ಲಕ್ಷ್ಯ ವಹಿಸ್ತಾ ಇದ್ದಾರೆ ಅಂತ ಅನ್ನದಾತರು ಭಾರಿ ನಿರಾಸೆಯನ್ನು ವ್ಯಕ್ತಪಡಿಸಿದ್ದಾರೆ.
ಕರ್ನಾಟಕದ ರಾಜ್ಯಾದ್ಯಂತ ಬರ ಮುಂದುವರೆದಿದ್ದು, ಬರ ಪರಿಹಾರ ಯಾರಿಗೆ ಜಮಾ ಆಗಿರೋದಿಲ್ಲ ಅವರಿಗೆ ಒಂದು ಯಾವುದಿದು ಸಹಾಯವಾಣಿ ಅಂತೇಳಿ ಒಂದು ನಮ್ಮ ಯಾದಗಿರಿ ಜಿಲ್ಲಾಧಿಕಾರಿಗಳು ಒಂದು ತಾಲೂಕಿಗೆ ಒಂದು ಸಹಾಯವಾಣಿ ಕೇಂದ್ರವನ್ನು ಆರಂಭ ಆರಂಭಿಸಿದ್ದಾರೆ. ಆದರೆ ಅಲ್ಲಿರ್ತಕ್ಕಂಥ ದೂರವಾಣಿ ಸಂಖ್ಯೆಗಳು ಇವತ್ತು ಪತ್ರಿಕೆಯಲ್ಲಿ ಬಂದು ಎಲ್ಲ ಕಡೆ ಬಂದು ಸೋಷಿಯಲ್ ಮೀಡಿಯಾದಲ್ಲಿ ಆ ನಂಬರ್ಗಳಿಗೆ ಕರೆ ಮಾಡಿದರೆ ಆ ನಂಬರ್ಗಳು ಮಾತ್ರ ಬಂದಿದ್ದಾವೆ. ಕೇವಲ ಕಾಟಾಚಾರಕ್ಕೆ ಆ ನಂಬರ್ಗಳು ಕೊಟ್ಟರು ಕುಂಟು ನೆಪ ಹೇಳಿ. ಜಿಲ್ಲಾಡಳಿತ ಮತ್ತು ಸರ್ಕಾರ ಇದರಲ್ಲಿ ಏನು ಮಾಡ್ತದೆ, ರೈತರಿಗೆ ನೀಡ್ತಕ್ಕಂಥ ಪರಿಹಾರದಲ್ಲಿ ರೈತರ ಜೊತೆ ಚೆಲ್ಲಾಟ ಆಡ್ತಾ ಇದೆ. ಆದ ಕಾರಣ ಸಂಬಂಧಪಟ್ಟ ಜಿಲ್ಲಾಧಿಕಾರಿಗಳು ಮತ್ತು ಮಾನ್ಯ ಕೃಷಿ ಸಚಿವರು ಮತ್ತು ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ನಾನು ಹೇಳೋದು ಒಂದೇ, ಸ ನಾಳೆಯಿಂದನೇ ಪ್ರತಿಯೊಂದು ನಂಬರ್ ಕೂಡ ಚಾಲೂ ಇರಬೇಕು. ರೈತರಿಗೆ ತಕ್ಷಣವೇ ಬೆಳೆ ಪರಿಹಾರ ಜಮಾ ಆಗ್ಬೇಕು. ಅದರಲ್ಲಿ ಕೇವಲ ಬೆರಳೆಣಿಕೆಯಷ್ಟು ಜನರಿಗೆ ಮಾತ್ರ ಬೆಳೆ ಪರಿಹಾರ ಜಮಾ ಆಗಿದೆ. ತಕ್ಷಣವೇ ಒಂದು ಎರಡು ದಿನದಲ್ಲೇ ಸಂಪೂರ್ಣ ಎಲ್ಲರಿಗೆ ಹಾಕಬೇಕು ಮತ್ತು ರೈತರಿಗೆ ಇದರಿಂದ ಸಹಾಯ ಆಗುತ್ತೆ. ಅದನ್ನು ಬಿಟ್ಟು ಕೇಸಿಂದ ಪ ಬರ ಬಂದು ಮತ್ತೆ ಇವಾಗ ಎರಡನೇ ಈಗ ಹಿಂಗಾರಿ ಬರ, ಮುಂಗಾರಿ ಹಿಂಗಾರಿ ಬರ ಹೋಯ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿಂದು. ಈ ಸಲ ಮತ್ತೆ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಇದು ಕೂಡ ಬರ ಪರಿಸ್ಥಿತಿ ಅನ್ನೋ ರೀತಿಯಲ್ಲಿ ಇವತ್ತಿನ ತನ ಬಿಸಿಲು ನೋಡಿದ್ರೆ ನಾವು ಬರದ ಬರದ ಬರಗಾಲದಾಗೆ ಇದೀವಿ ಅನ್ನೋ ಪರಿಸ್ಥಿತಿಯಾಗ ಇದೀವಿ. ಯಾವುದೇ ಡ್ಯಾಮ್.